ನೇಹಾ ಅನ್ನೋ ಮಹಿಳೆಗೆ ಮಥುರಾಗೆ ಸೇರಿದ ಇಪ್ಪತ್ತೆಂಟು ವರ್ಷದ ಉಮೇಶ್ ಕುಮಾರ್ ಎಂಬಾತನ ಜೊತೆ ಮದುವೆಯಾಗಿತ್ತು. ಮದುವೆಯಾಗಿ ಎರಡು ವರ್ಷಗಳೇ ಕಳೆದು ಹೋಗಿತ್ತು. ಮೊದಲ ವರ್ಷದಲ್ಲಿ ಗಂಡ ಹೆಂಡತಿ ಇಬ್ರು ಅನ್ಯೋನ್ಯವಾಗೇ ಇದ್ರು. ಉಮೇಶ್ಗೆ ಮೇನ್ ರೋಡಲ್ಲೇ ಒಂದು ಸಣ್ಣ ಮನೆ ಇತ್ತು. ಅಲ್ಲೇ ಒಂದು ಪಾನ್ ಶಾಪ್ನ ನಡೆಸಿಕೊಂಡು ಜೀವನ ಮಾಡ್ತಿದ್ದ. ದುಡ್ಡು ಕಾಸಿಗೆ ಯಾವುದೇ ತೊಂದರೆ ಇರಲಿಲ್ಲ. ಆದ್ರೆ ನೇಹಾಗೆ ಮಾತ್ರ ಒಂದೇ ಒಂದು ತೊಂದರೆ ಇತ್ತು, ಅದೇ ಬೇಲಿ ಹಾರೋದು. ನೇಹ ದೂರದ ಸಂಬಂಧಿಯಾಗಿದ್ದ ಪವನ್ ಅನ್ನೋ ಇಪ್ಪತ್ತೈದು ವರ್ಷದ ಯುವಕನ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು. ಒಂದು ಮದುವೆ ಕಾರ್ಯಕ್ರಮದಲ್ಲಿ ಭೇಟಿಯಾದ ನೇಹ ಮತ್ತು ಪವನ್ ಸನ್ನಿಹಿತವಾಗಿದ್ರು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಇವರು ಪರಿಚಯವಾದ ಕೆಲವೇ ಗಂಟೆಗಳಲ್ಲಿ ಒಂದಾಗಿ ಹೋಗಿದ್ರು. ಮದುವೆ ಕಾರ್ಯಕ್ರಮ ನಡೀತಿದ್ದ ಕಲ್ಯಾಣ ಮಂಟಪದ ಒಂದು ರೂಮಲ್ಲಿ ಮೊದಲ ಸಲ ಬೆತ್ತಲಾಗಿ ಬಿಟ್ಟಿದ್ರು. ನೇಹ ಅಷ್ಟು ಫಾಸ್ಟ್ ಇದ್ಲು ಅಂತಾನೆ ಹೇಳಬಹುದು. ಹೀಗೆ ನೇಹಾಗೆ ಮದುವೆಯಾದ ಒಂದೇ ವರ್ಷಕ್ಕೆ ಇವಳು ಅಕ್ರಮ ಸಂಬಂಧದ ಟ್ರೆಂಡ್ ನ ಫಾಲೋ ಮಾಡೋಕೆ ಶುರು ಮಾಡಿದ್ಲು. ಇತ್ತ ನೇಹ ಗಂಡ ಉಮೇಶ್ ದೂರ್ವಾಸನಾಗಿದ್ದ. ಕೋಪ ಬಂದ್ರೆ ಸಾಕು ಹುಚ್ಚನಾಗಿ ಬಿಡ್ತಿದ್ದ. ತಾನು ಹೇಳಿದಂತೆ ಎಲ್ಲವನ್ನೂ ಮಾಡ್ಬೇಕು ಅಂತ ಹೆಂಡತಿಗೆ ಕಂಡೀಷನ್ಸ್ ಹಾಕ್ತಿದ್ದ. ಹೀಗೆ ನೇಹಾಗೆ ಶಿಸ್ತುಬದ್ಧ ಜೀವನಾನುಕ್ರಮವನ್ನ ಕಲಿಸೋಕೆ ಅಂತ ಉಮೇಶ್ ಶತಪ್ರಯತ್ನವನ್ನ ಪಡ್ತಿದ್ದ. ಆದ್ರೆ ಇದು ಇವಳಿಗೆ ಇಷ್ಟವಾಗ್ತಿರ್ಲಿಲ್ಲ. ಮತ್ತೊಂದ್ ಕಡೆ ಗಂಡ ಮನೆಯಿಂದ ಹೊರಗೆ ಹೋಗ್ತಿರ್ಲಿಲ್ಲ. ಇದರಿಂದ ಪ್ರಿಯಕರನನ್ನ ಭೇಟಿಯಾಗೋಕೆ ಸಾಧ್ಯವಾಗದೆ ನೇಹ ಒದ್ದಾಡಿ ಹೋಗಿದ್ಲು. ಆದ್ರೂ ಏನೋ ಒಂದು ನೆಪ ಹೇಳಿ ಹೊರಗೆ ಹೋಗ್ತಿದ್ದವಳು ಪ್ರಿಯಕರನನ್ನ ಭೇಟಿಯಾಗಿ ಅವನ ಮೇಲೆ ಬೈಕಲ್ಲಿ ಊರೂರು ಅಲೆದು ಮನೆಗೆ ಬರ್ತಿದ್ಲು. ಅವನು ಇವಳನ್ನ ರೂಮ್ಗೆ ಕರ್ಕೊಂಡು ಹೋಗಿ ಎಂಜಾಯ್ ಮಾಡ್ತಿದ್ದ. ಆದ್ರೆ ಹಲಸಿನ ಹಣ್ಣಿನ ವಾಸನೆ ಹಾಗೂ ಹಾದರ ಎಷ್ಟೇ ಬಚ್ಚಿಟ್ರು ಅದರ ವಾಸನೆ ಇಡೀ ಊರಿಗೆ ಗೊತ್ತಾಗುವಂತೆ ಇವಳ ಕಾಮದಾಟ ಕೂಡ ಗಂಡನ ಕಣ್ಣಿಗೆ ಬಿದ್ದಿತ್ತು. ಒಂದು ದಿನ ಹೆಂಡತಿ ನಡವಳಿಕೆಯಿಂದ ಅನುಮಾನಗೊಂಡ ಉಮೇಶ್ ಇವಳ ಮೇಲೆ ನಿಗಾ ವಹಿಸಿದ್ದ. ಆಗ ನೇಹ ಪ್ರತಿದಿನ ಫೋನ್ನಲ್ಲಿ ಯಾರ ಜೊತೆನೋ ಮಾತನಾಡ್ತಾ ಇರೋದು ಇವನ ಗಮನಕ್ಕೆ ಬಂದಿತ್ತು. ಇದರಿಂದ ನೇಹ ಫೋನ್ನ ಚೆಕ್ ಮಾಡಿದ್ರೆ ಅದರಲ್ಲಿ ಏನೊಂದು ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ನೇಹ ಖತರ್ನಾಕ್ ಲೇಡಿಯಾಗಿದ್ದು ಪವನ್ಗೆ ಫೋನ್ ಮಾಡಿ ಕಟ್ ಮಾಡ್ತಿದ್ದಂತೆ ಕಾಲ್ ಲಿಸ್ಟ್ ಹಾಗೂ ಕಾಲ್ ಡೀಟೇಲ್ಸ್ನೆಲ್ಲ ಡಿಲೀಟ್ ಮಾಡಿ ಬಿಡ್ತಿದ್ಲು. ಅವಳ ಗಂಡ ಮನೆಯ ಹತ್ರ ಇದ್ದ ಅಂಗಡಿಯಲ್ಲಿ ಯಾವಾಗ್ಲೂ ಬ್ಯುಸಿಯಾಗಿರ್ತಿದ್ದ. ಕಸ್ಟಮರ್ಗಳು ಯಾವಾಗ್ಲೂ ತುಂಬಿ ತುಳುಕ್ತಿದ್ರು. ಹೀಗೆ ಹೊರಗೆ ಗಂಡ ಅಂಗಡಿಯಲ್ಲಿ ಕಷ್ಟಪಟ್ಟು ಪಾನ್ ಶಾಪ್ನಲ್ಲಿ ವ್ಯಾಪಾರ ನಡೆಸ್ತಿದ್ರೆ ಹೆಂಡತಿ ತನ್ನ ಪ್ರಿಯಕರನ ಜೊತೆ ಸೇರ್ಕೊಂಡು ಅವನಿಗೆ ಫನ್ ಶಾಪ್ ತೋರಿಸ್ತಾ ಫೋನ್ನಲ್ಲೇ ಕಾಮಯುದ್ಧವನ್ನ ನಡೆಸಿ ಬೆತ್ತಲಾಗಿ ಬಿಡ್ತಿದ್ಲು. ಗಂಡ ಹೊರಗೆ ಪಾನ್ ಶಾಪ್ನಲ್ಲಿ ಬ್ಯುಸಿಯಾಗಿದ್ರೆ ನೇಹ ಅವಳ ಲವರ್ ಜೊತೆ ಕಾಮಕೇಳಿಯಲ್ಲಿ ಬ್ಯುಸಿಯಾಗಿರ್ತಿದ್ಲು. ಗಂಡ ಮನೆ ಮುಂದೆ ಅಂಗಡಿಯಲ್ಲೇ ಇರ್ತಿದ್ದ ಕಾರಣ ಹೊರಗೆ ಹೋಗೋದು ಸಾಧ್ಯವಿರಲಿಲ್ಲ. ಇದರಿಂದ ನೇಹ ಫೋನ್ನಲ್ಲೇ ಪ್ರಿಯಕರ ಪವನ್ನ ಪಲ್ಲಂಗಕ್ಕೆ ಆಹ್ವಾನ ಕೊಟ್ಟು ವಿಡಿಯೋ ಕಾಲಲ್ಲೇ ಕಾಲೆತ್ತಿ ಬೆತ್ತಲಾಗಿ ಬಿಡ್ತಿದ್ಲು. ಇದು ದಿನ ನಡೀತಿತ್ತು. ಆದ್ರೆ ಹೆಂಡತಿ ಮೇಲೆ ಅಲ್ಲಿಗಾಗ್ಲೇ ಅನುಮಾನಗೊಂಡಿದ್ದ ಗಂಡ ಉಮೇಶ್ ಇಲ್ಲೇ ಅವನ ತಲೆಯನ್ನ ಉಪಯೋಗಿಸಿದ್ದ. ಕೆಲಸದ ಮಧ್ಯೆ ಟಾಯ್ಲೆಟ್ಗೆ ಅಂತ ಮನೆಯ ಹಿಂದಿನ ಡೋರ್ನಿಂದ ಒಳಗೆ ಬರ್ತಿದ್ದ. ಆಗ್ಲೇ ತನ್ನ ಹೆಂಡತಿ ಫೋನ್ನಲ್ಲಿ ಬೆತ್ತಲಾಗಿ ವಿಡಿಯೋ ಕಾಲಲ್ಲಿ ಕಾಲೆತ್ತಿರೋದನ್ನ ನೋಡಿ ಶಾಕ್ ಆಗಿದ್ದ. ಇದನ್ನ ನೋಡ್ತಿದ್ದಂತೆ ತಕ್ಷಣ ಬಾಗಿಲು ತಟ್ಟಿ ಯಾರ ಜೊತೆ ಮಾತನಾಡ್ತಾ ಇದ್ದೆ ಅಂತ ಕೇಳಿದ್ದ.
ಇದರಿಂದ ನೇಹಾಗೆ ಬಾಯಿಗೆ ಬಂದಿತ್ತು. ಆಗ ನಮ್ಮ ಅಮ್ಮನ ಜೊತೆ ಮಾತನಾಡ್ತಾ ಇದ್ದೆ ಅಂತ ನೇಹಾ ಸುಳ್ಳು ಹೇಳಿದ್ಲು. ಆಗ್ಲೇ ಉಮೇಶ್ ಹೆಂಡತಿಯನ್ನ ಕ್ರಾಸ್ ಕ್ವಶನ್ ಮಾಡೋಕೆ ಶುರು ಮಾಡಿದ್ದ. ನಿಮ್ಮಮ್ಮನ ಜೊತೆ ಮಾತನಾಡ್ತಾ ಇದ್ದೆ ಅಂತ ಹೇಳ್ತಿದೀಯಾ, ಬಟ್ಟೆ ಬಿಚ್ಚಿ ನಿಮ್ಮ ಮನೆಗೆ ಏನ್ ತೋರಿಸ್ತಿದ್ದೆ ಅಂತ ಉಮೇಶ್ ಕೇಳಿದ್ದ. ಆಗ ನೇಹ ತಡಬಡಾಯಿಸಿದ್ಲು. ಇದರಿಂದ ಕೋಪಗೊಂಡ ಉಮೇಶ್ ಫೋನ್ನ ನೆಲಕ್ಕೆ ಹಾಕಿ ಜಜ್ಜಿದ್ದ. ಹೆಂಡತಿಯ ಕಪಾಳ ಕಿತ್ತು ಹೋಗುವಂತೆ ಬಾರಿಸಿದ್ದ. ಇಷ್ಟಕ್ಕೆ ನೇಹ ಇದೇ ಒಳ್ಳೆ ಟೈಮ್ ಅನ್ಕೊಂಡು ತವರು ಮನೆಗೆ ಹೊರಟು ಹೋಗಿದ್ಲು. ವಾಸ್ತವವಾಗಿ ನೇಹ ಗಂಡನ ಮೇಲೆ ಕೋಪ ಮಾಡ್ಕೊಂಡು ತವರು ಮನೆಗೆ ಹೋಗೋಕೆ ರೆಡಿಯಾಗಿದ್ಲು. ಆದ್ರೆ ಹೋಗಿದ್ದು ಮಾತ್ರ ತನ್ನ ಪ್ರಿಯಕರನ ರೂಮ್ಗೆ. ಅವನ ಜೊತೆ ಮೂರು ದಿನ ಮಜಾ ಮಾಡಿದವಳು ಬಳಿಕ ತವರು ಮನೆಗೆ ಕಾಲಿಟ್ಟಿದ್ಲು. ಇತ್ತ ನೇಹ ಗಂಡ ಅವಳ ಹೆತ್ತವರು ಹಾಗೂ ಸಹೋದರನಿಗೆ ಕಾಲ್ ಮಾಡಿ ನಡೆದ ವಿಷಯವನ್ನ ಹೇಳಿದ್ದ. ಇದರಿಂದ ನೇಹ ಪೋಷಕರು ಗಂಡನ ಜೊತೆ ಹೋಗಿ ಬಾಳುವಂತೆ ಬುದ್ಧಿ ಮಾತು ಹೇಳಿದ್ರು. ಬಂಧುಗಳು ಸಹ ಹಿತನುಡಿಗಳನ್ನಾಡಿದ್ರು. ಆದ್ರೂ ನೇಹ ಯಾರ ಮಾತನ್ನು ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ತವರು ಮನೆಯಲ್ಲಿ ಠಿಕಾಣಿ ಹೂಡಿದ್ದ ನೇಹ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಫ್ರೆಶ್ ಆಗಿ ರೆಡಿಯಾಗಿ ಹೊರಗೆ ಹೋಗ್ತಿದ್ದವಳು ತನ್ನ ಲವರ್ ಜೊತೆ ಸೇರ್ಕೊಂಡು ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿದ್ಲು. ಹೀಗೆ ಇವಳ ಕಳ್ಳಾಟ ಹಾಯಾಗಿ ಸಾಕ್ತಿದ್ದಾಗ್ಲೇ ಇವಳ ಬಾಯ್ ಫ್ರೆಂಡ್ ಒಂದು ಆಪ್ಷನ್ ಕೊಟ್ಟಿದ್ದ. ನಾವಿಬ್ರು ಮದುವೆಯಾಗಿ ಒಂದು ಮನೆ ಮಾಡ್ಕೊಂಡು ಒಟ್ಟಿಗೆ ಜೀವನ ಮಾಡೋಣ, ಆದ್ರೆ ನಿನ್ನ ಗಂಡ ಇರೋವರೆಗೂ ಅದು ಸಾಧ್ಯವಾಗೋದಿಲ್ಲ. ನಿನ್ನ ತವರು ಮನೆಯವರು ನನ್ನ ಜೊತೆ ಮದುವೆಯಾಗೋಕೆ ಒಪ್ಪೋದಿಲ್ಲ, ಅದಕ್ಕೆ ನಾವಿಬ್ರು ಎಲ್ಗಾದ್ರೂ ಓಡ್ ಹೋಗಿ ಮದುವೆಯಾಗೋಣ ಅಂತ ಕೇಳಿದ್ದ. ಇದಕ್ಕೆ ನೇಹ ಹಿಂದೇಟು ಹಾಕಿದ್ಲು. ನಾವೇನಾದ್ರೂ ಹಾಗೆ ಮಾಡಿದ್ರೆ ನಮ್ಮ ಮನೆಯವರಿಂದ ನಾನು ದೂರವಾಗಬೇಕಾಗುತ್ತೆ, ಇದರಿಂದ ನಿನಗೂ ತೊಂದರೆ ತಪ್ಪಿದ್ದಲ್ಲ, ಅಲ್ಲದೆ ನಿನಗೆ ಒಳ್ಳೆ ಕೆಲಸ ಕೂಡ ಇಲ್ಲ, ಹೀಗೆ ಮಾಡಿದ್ರೆ ನಮ್ಮಿಬ್ಬರಿಗೂ ಕಷ್ಟವಾಗುತ್ತೆ ಅಂತ ಹೇಳಿದ್ಲು. ಹೀಗೆ ಒಂದು ಕಡೆಯಿಂದ ಪ್ರಿಯಕರ ಮದುವೆಯಾಗುವಂತೆ ಪೀಡಿಸ್ತಿದ್ರೆ ಇನ್ನೊಂದು ಕಡೆ ಹೆಂಡತಿ ಎಷ್ಟು ಸಲ ಕರೆದ್ರೂ ಮನೆಗೆ ಬರ್ತಿಲ್ಲ ಅಂತ ದೊಡ್ಡವರನ್ನೆಲ್ಲ ಸೇರಿಸಿ ರಾಜಿ ಪಂಚಾಯಿತಿ ಮಾಡಿಸೋಕೆ ಇವಳ ಗಂಡ ಮುಂದಾಗಿದ್ದ. ನೇಹನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದ. ಆದ್ರೆ ಇವಳಿಗೆ ಮಾತ್ರ ಗಂಡನ ಜೊತೆ ಹೋಗೋದು ಇಷ್ಟವಿರ್ಲಿಲ್ಲ. ಅಲ್ಲಿಗಾಗ್ಲೇ ಪ್ರಿಯಕರನ ತೋಳ್ತೆಕ್ಕೆಯಲ್ಲಿ ಬಂಧಿಯಾಗಿ ಬೆತ್ತಲಾಗ್ತಿದ್ದ ಇವಳು ಗಂಡನಿಗಿಂತ ಪ್ರಿಯಕರ ಕೊಡ್ತಿದ್ದ ಸುಖಕ್ಕೆ ಹೆಚ್ಚಾಗಿ ಮನಸೋತಿದ್ಲು. ಗಂಡನ ಮನೆಗೆ ಹೋದ್ರೆ ಕಂಡೀಷನ್ಸ್ ಹಾಕ್ತಾನೆ, ನಾನು ಹೇಳಿದ ಹಾಗೆ ಕೇಳಬೇಕು ಅಂತಾನೆ ಅನ್ನೋ ನೆಪ ಒಡ್ಡಿ ತವರು ಮನೆಯಲ್ಲೇ ಬಿದ್ದಿದ್ಲು. ಯಾಕಂದ್ರೆ ಗಂಡನಿಗಿಂತ ಪ್ರಿಯಕರನ ಜೊತೆ ದಿನ ಮೈಸವೆಸೋದು ಇವಳಿಗೆ ಇಷ್ಟದ ಕೆಲಸವಾಗಿತ್ತು. ಗಂಡ ಉಮೇಶ್ ಪದೇ ಪದೇ ಮನೆಗೆ ಬರುವಂತೆ ಇವಳನ್ನ ಕೇಳ್ತಿದ್ದ. ತಾನು ತಪ್ಪು ಮಾಡದಿದ್ರು ತನ್ನ ತಪ್ಪಿನ ಅರಿವಾಗಿ ಗಂಡನಾದವನು ಹೆಂಡತಿಯ ಕಾಲನ್ನ ಹಿಡ್ಕೊಂಡು ಇವಳನ್ನ ಮತ್ತೆ ಮನೆಗೆ ಬರುವಂತೆ ಕೇಳಿದ್ದ. ಆದ್ರೆ ಪ್ರಿಯಕರನ ಬಾಹುಬಂಧನದ ಸುಖದ ಮುಂದೆ ಇವಳಿಗೆ ಗಂಡ ತೃಣಕ್ಕೆ ಸಮನಾಗಿದ್ದ. ಮಂಚದ ಮೇಲೆ ಪ್ರಿಯಕರನ ಹೊಡೆತಕ್ಕೆ ಸಿಲುಕಿ ನಲುಗ್ತಿದ್ದ ನೇಹ ಆಹಾ ಓಹೋ ಅನ್ನೋ ರೇಂಜ್ಗೆ ಸುಖದ ಅಲೆಯಲ್ಲಿ ಮುಳುಗಿ ತೇಲ್ತಿದ್ಲು. ಇಂಥ ಸುಖವನ್ನ ಬಿಟ್ಟು ಮತ್ತೆ ಗಂಡನ ಮನೆಗೆ ಹೋಗೋದು ಇವಳಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದ್ರೂ ಗಂಡ ಪಟ್ಟು ಬಿಡದ ವಿಕ್ರಮಾರ್ಕನ ಹಾಗೆ ಪದೇ ಪದೇ ಇವಳನ್ನ ಮನೆಗೆ ಬಾ ಅಂತ ಪೀಡಿಸ್ತಿದ್ದ. ಇದರಿಂದ ಇವಳು ಬೇಸತ್ತು ಹೋಗಿದ್ಲು. ಆಗ್ಲೇ ಪ್ರಿಯಕರನ ಜೊತೆಗೆ ಹಾಯಾಗಿ ಜೀವನ ನಡೆಸಬೇಕು ಅನ್ಕೊಂಡವಳು ಒಂದು ಐಡಿಯಾ ಹಾಕಿದ್ಲು. ಪ್ರಿಯಕರನಿಗೆ ಗಂಡನ ಫೈನಾನ್ಸ್ ಸೀಕ್ರೆಟ್ಗಳನ್ನ ಹೇಳಿದವಳು ಅವನಿಗೆ ಮೇನ್ ರೋಡಲ್ಲಿ ಒಂದು ಮನೆ ಇದೆ, ಮನೆ ಮೇನ್ ರೋಡ್ಗೆ ಇರೋದ್ರಿಂದ ಒಳ್ಳೆ ರೇಟ್ಗೆ ಹೋಗುತ್ತೆ, ನಾಳೆ ದಿನ ಮನೆಯನ್ನ ಅಂಗಡಿಯಾಗಿ ಕನ್ವರ್ಟ್ ಮಾಡಿ ಅದನ್ನ ಬಾಡಿಗೆಗೆ ಕೊಟ್ಟು ನಾವು ನೆಮ್ಮದಿಯಾಗಿ ಜೀವನ ಮಾಡಬಹುದು, ಅಲ್ಲಿ ಪಾನ್ ಶಾಪ್ ಕೂಡ ಚೆನ್ನಾಗಿ ನಡೆಯುತ್ತೆ, ನನ್ನ ಗಂಡನನ್ನ ಕೊಂದ್ರೆ ನಾವು ಅಲ್ಲೇ ಸೆಟ್ಲ್ ಆಗಬಹುದು, ನನ್ನ ಗಂಡನಿಗೆ ಅಪ್ಪನಿಲ್ಲ, ಅವನ ಅಮ್ಮ ವೃದ್ಧೆಯಾಗಿದ್ದು ನಮ್ಮನ್ನ ಯಾರು ಅಷ್ಟಾಗಿ ಕೇಳೋರಿಲ್ಲ ಅಂತ ಖತರ್ನಾಕ್ ಐಡಿಯಾ ಕೊಟ್ಟಿದ್ಲು. ಅಲ್ಲದೆ ನಾವು ಕೊಲೆ ಮಾಡಿದ್ರೆ ನಮ್ಮಿಬ್ಬರ ಹೆಸರು ಹೊರಗೆ ಬರಬಾರ್ದು ಅಂತಾನು ನೇಹ ಪವನ್ಗೆ ಹೇಳಿದ್ಲು. ಇದಕ್ಕೆ ಪವನ್ ಕೂಡ ಸರಿ ಎಂದಿದ್ದ. ಆಗ ತನ್ನ ಹತ್ರ ಇದ್ದ ಎಂಬತ್ತು ಗ್ರಾಂ ಚಿನ್ನದ ನೆಕ್ಲೆಸ್ನ ಪ್ರಿಯಕರನ ಕೈಗಿಟ್ಟು ಅದನ್ನ ಮಾರಿ ಕೊಲೆಗೆ ಬಾಡಿಗೆ ಹಂತಕರನ್ನ ಹುಡುಕುವಂತೆ ಹೇಳಿದ್ಲು. ಜೊತೆಗೆ ಈ ಕೊಲೆಯಲ್ಲಿ ನೀನು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗ್ಬೇಡ ಅಂತಾನು ನೇಹ ಪ್ರಿಯಕರನನ್ನ ಎಚ್ಚರಿಸಿದ್ಲು. ಆದ್ರೆ ಇಲ್ಲೇ ಪವನ್ ದುಡ್ಡಿಗೆ ಆಸೆ ಬಿದ್ದಿದ್ದ. ಚೌಕಾಸಿ ಮಾಡಿ ಒಂದು ಲಕ್ಷ ರು ಕೊಟ್ಟು ಹತ್ಯೆ ಮಾಡಿಸಬೇಕು ಅಂತ ಸುಪಾರಿ ಕಿಲ್ಲರ್ಸ್ ನ ಹುಡುಕಿದ್ದ. ಆಗ ಹಂತಕರಾಗಿದ್ದ ಕೋನಾಲ್ ಸಿಂಗ್ ಮತ್ತು ಅಜಯ್ ಸಿಂಗ್ ಅನ್ನೋರು ಇವನಿಗೆ ಸಿಕ್ಕಿದ್ರು. ಆದ್ರೆ ಅವರು ಎಂಟು ಲಕ್ಷ ಕೊಟ್ರೆ ಮಾತ್ರ ಕೊಲೆ ಮಾಡೋದಾಗಿ ಹೇಳಿದ್ರು. ಹೀಗೆ ಕೊಲೆಗೆ ನಿತ್ಯ ಚೌಕಾಸಿ ನಡೆಸ್ತಿದ್ದವನು ಕೊನೆಗೆ ನಾಲ್ಕು ಲಕ್ಷಕ್ಕೆ ಡೀಲ್ ನ ಒಪ್ಪಿಸಿದ್ದ. ಇನ್ನು ಸ್ವಲ್ಪ ಹಣ ಬೇಕು ಅಂತ ಕೇಳಿದ್ದಕ್ಕೆ ನೇಹ ತನ್ನ ಹತ್ರ ಇದ್ದ ಒಡವೆಯನ್ನೆಲ್ಲ ಕೊಟ್ಟಿದ್ಲು. ಅದನ್ನೆಲ್ಲ ಮಾರಿದ್ದ ಪವನ್ ಸದ್ಯಕ್ಕೆ ಎರಡು ಲಕ್ಷ ಕೊಡ್ತೀನಿ, ಕೊಲೆ ಮಾಡಿದ ಮೇಲೆ ಇನ್ನುಳಿದ ಎರಡು ಲಕ್ಷವನ್ನ ಕೊಡ್ತೀನಿ ಅಂತ ಹೇಳಿದ್ದ. ಇದಕ್ಕೆ ಡೀಲ್ನ ಒಪ್ಕೊಂಡ ಹಂತಕರು ಎರಡು ಲಕ್ಷ ಅಡ್ವಾನ್ಸ್ ನ ತಗೊಂಡು ಉಮೇಶ್ ಕೊಲೆಗೆ ಮುಂದಾಗಿದ್ರು. ಕೋನಾಲ್ ಹಾಗೂ ಅಜಯ್ ಹಲವು ಸಲ ಉಮೇಶ್ನ ಕೊಲೆ ಮಾಡೋಕೆ ಟ್ರೈ ಮಾಡಿದ್ರು, ಅದು ಸಾಧ್ಯವಾಗಿರ್ಲಿಲ್ಲ. ಯಾಕಂದ್ರೆ ಪಾನ್ ಶಾಪ್ ಮುಂದೆ ಯಾವಾಗ್ಲೂ ಜನ ಗಿಜಿಗುಡ್ತಿದ್ರು. ಅಲ್ಲದೆ ಪೊಲೀಸರು ಕೂಡ ಗಸ್ತು ತಿರುಗ್ತಿದ್ರು. ಮತ್ತೊಂದೆಡೆ ಮನೆಯ ಪಕ್ಕದ ರಸ್ತೆಯುದ್ದಕ್ಕೂ ಜನ ಇರ್ತಿದ್ರು. ಕೊಲೆ ಮಾಡ್ಬೇಕಾದ್ರೆ ಯಾರಾದ್ರೂ ನೋಡ್ತಾರೆ ಅಂತ ಸುಮ್ಮನಾಗಿದ್ರು. ಹೀಗೆ ಒಂದಲ್ಲ ಎರಡಲ್ಲ ಅಂತ ಸತತವಾಗಿ ಆರು ಸಲ ಉಮೇಶ್ನ ಕೊಲೆ ಮಾಡೋದಕ್ಕೆ ಅಂತ ಈ ಹಂತಕರು ಪ್ರಯತ್ನಿಸಿದ್ರು. ಹೀಗೆ ಉಮೇಶ್ ಕೊಲೆಗೆ ನಡೆಸಿದ ಪ್ರಯತ್ನಗಳೆಲ್ಲವೂ ವಿಫಲವಾಗಿದ್ವು. ಇದರಿಂದ ಲಾಭವಿಲ್ಲ ಅಂತ ಖುದ್ದು ನೇಹಾನೇ ಗಂಡನ ಕೊಲೆ ಕೇಸ್ಗೆ ಎಂಟ್ರಿ ಕೊಟ್ಟಿದ್ಲು. ಇದ್ದಕ್ಕಿದ್ದಂತೆ ಗಂಡನಿಗೆ ಕಾಲ್ ಮಾಡಿದ್ದ ನೇಹ, ನಾನು ತಪ್ಪು ಮಾಡಿಬಿಟ್ಟೆ, ನೀನಂದ್ರೆ ನನಗೆ ತುಂಬಾ ಇಷ್ಟ, ನಿನ್ನಿಂದ ದೂರವಾದ್ಮೇಲೆ ನನಗೆ ತಪ್ಪಿನ ಅರಿವಾಯಿತು, ನೀನಿಲ್ದೆ ನನಗೆ ನಿದ್ರೆ ಕೂಡ ಬರ್ತಿಲ್ಲ ಅಂತ ಅಕ್ಕರೆಯ ಮಾತುಗಳನ್ನಾಡಿದ್ಲು. ಅಲ್ಲದೆ ನಾನು ಇನ್ನೊಂದು ವಾರದಲ್ಲಿ ಮನೆಗೆ ವಾಪಸ್ ಬರ್ತೀನಿ ಅಂತಾನು ಹೇಳಿದ್ಲು. ಇದನ್ನ ಇವಳ ಗಂಡ ಉಮೇಶ್ ನಂಬಿದ್ದ. ಅಷ್ಟಕ್ಕೂ ನೇಹ ಗಂಡನ ಜೊತೆ ಹೀಗೆ ಮಾತನಾಡೋಕು ಒಂದು ಕಾರಣವಿತ್ತು. ಅವನು ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಅವನ ಸುತ್ತಮುತ್ತ ಯಾರಾದ್ರೂ ಇದಾರಾ ಅಂತ ತಿಳ್ಕೊಳ್ಳೋಕೆ ಮಾತ್ರ ನೇಹ ಗಂಡನಿಗೆ ಕಾಲ್ ಮಾಡಿದ್ಲು. ಹೀಗೆ ಕಾಲ್ ಮಾಡಿ ಟೈಮ್ ಟು ಟೈಮ್ ಗಂಡನ ಲೊಕೇಶನ್ ಟ್ರ್ಯಾಕ್ ಮಾಡ್ತಿದ್ಲು. ಹೀಗೆ ಕಳೆದ ವರ್ಷ ನವೆಂಬರ್ ಹತ್ತರಂದು ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ತಮ್ಮನ ಫೋನ್ನಿಂದ ಉಮೇಶ್ ಫೋನ್ಗೆ ನೇಹ ಕಾಲ್ ಮಾಡಿದ್ಲು. ಎಲ್ಲಿದ್ದೀಯಾ, ಊಟ ಮಾಡಿದ್ಯಾ ಅಂತೆಲ್ಲ ಗಂಡನ ಯೋಗಕ್ಷೇಮವನ್ನ ವಿಚಾರಿಸಿದ್ಲು. ಮನೆಯಲ್ಲಿ ಯಾರಿದ್ದಾರೆ ಅಂತಾನು ಕೇಳಿದ್ಲು. ಸಂಬಂಧಿಕರು ಸ್ನೇಹಿತರು ಯಾರಾದ್ರೂ ಇದಾರಾ ಅಂತ ಗಂಡನ ಮೂಲಕವೇ ತಿಳ್ಕೊಂಡಿದ್ಲು. ಹೆಂಡತಿಯ ಮಾತಿನ ಮರ್ಮ ತಿಳಿಯದ ಉಮೇಶ್ ಅಂದು ತಾನು ಅಂಗಡಿಯನ್ನ ಬೇಗ ಮುಚ್ಚಿ ಊಟ ಮಾಡೋಕೆ ಮನೆಗೆ ಬಂದಿದ್ದಾಗಿ ಹೇಳಿದ್ದ. ಹೀಗೆ ಹೆಂಡತಿ ಜೊತೆ ಮಾತಾಡಿ ಉಮೇಶ್ ಫೋನ್ನ ಕಟ್ ಮಾಡಿದ್ದ. ಇವನು ಫೋನ್ ಕಟ್ ಮಾಡ್ತಿದ್ದಂತೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಹಂತಕರಾದ ಅಜಯ್ ಮತ್ತು ಕೋನಲ್ ಉಮೇಶ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಮಂಕಿ ಕ್ಯಾಪ್ನ ಧರಿಸಿ ಬಂದಿದ್ದ ಹಂತಕರು ಬೀಗ ಹಾಕಿದ್ದ ಅಂಗಡಿಯಲ್ಲಿ ಸಿಗರೆಟ್ ಬೇಕು ಅನ್ನೋ ನೆಪ ಹೇಳಿ ಮನೆ ಬಾಗಿಲು ತಟ್ಟಿದ್ರು. ಉಮೇಶ್ ಊಟ ಮಾಡ್ತಿದ್ದು ಸ್ವಲ್ಪ ಸಮಯ ಕಾಯುವಂತೆ ಹೇಳಿದ್ದ. ಹತ್ತು ನಿಮಿಷದ ನಂತರ ಮನೆಗೆ ಬೀಗ ಹಾಕಿ ಅಂಗಡಿ ಬಾಗಿಲು ತೆಗೆಯೋಕೆ ಉಮೇಶ್ ಮುಂದಾಗಿದ್ದ.
ಆಗ್ಲೇ ಹಿಂದಿನಿಂದ ಬಂದ ಹಂತಕರು ಅವನ ತಲೆ ಭಾಗಕ್ಕೆ ಶೂಟ್ ಮಾಡಿದ್ರು. ಇದರಿಂದ ಉಮೇಶ್ ತಕ್ಷಣ ಸ್ಥಳದಲ್ಲೇ ಕುಸಿದು ಸಾವನ್ನಪ್ಪಿದ್ದ. ಬಳಿಕ ಹಂತಕರು ಪರಾರಿಯಾಗಿದ್ರು. ಅದೇ ಟೈಮ್ಗೆ ಸಿಗರೆಟ್ಗಾಗಿ ಕಾರ್ ನಿಲ್ಲಿಸಿ ಅಂಗಡಿಗೆ ಬಂದಿದ್ದ ಕಸ್ಟಮರ್ ಒಬ್ಬ ಉಮೇಶ್ ಶೂಟೌಟ್ನ ಕಂಡು ತಕ್ಷಣವೇ ಪೊಲೀಸರಿಗೆ ತಿಳಿಸಿದ್ದ. ಸ್ಥಳಕ್ಕೆ ಬಂದ ಪೊಲೀಸರು ಉಮೇಶ್ ಶವವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿ ತನಿಖೆಯನ್ನ ಶುರು ಮಾಡಿದ್ರು. ಮೊದಲಿಗೆ ಅಂಗಡಿಯಲ್ಲಿ ಏನಾದ್ರೂ ಜಗಳ ನಡೆದು ಈ ಕೊಲೆ ನಡೆದಿರಬಹುದು ಅಂತಾನೆ ಪೊಲೀಸರು ಶಂಕಿಸಿದ್ರು. ಕೊಲೆ ನಡೆಯೋಕ್ಕೂ ಅರ್ಧ ಗಂಟೆಗೂ ಮೊದಲು ನೇಹಾಳ ತಮ್ಮನ ಫೋನ್ನಿಂದ ಉಮೇಶ್ಗೆ ಕಾಲ್ ಬಂದಿತ್ತು. ಇದರಿಂದ ನೇಹ ಸಹೋದರನೇ ಕೊಲೆ ಮಾಡಿಸಿರಬಹುದು ಅಂತ ಪೊಲೀಸರು ಭಾವಿಸಿದ್ರು. ಯಾಕಂದ್ರೆ ನೇಹ ಮತ್ತು ಅವಳ ಗಂಡನಿಗೆ ಜಗಳ ನಡೆದು ದೂರವಾಗಿದ್ರು. ಇದರಿಂದ ನೇಹ ತಮ್ಮನನ್ನ ಕರೆದು ವಿಚಾರಣೆ ಮಾಡಿದಾಗ ಆ ಫೋನ್ ನನ್ನ ಅಕ್ಕ ಹೆಚ್ಚಾಗಿ ಬಳಸ್ತಾಳೆ ಅಂತ ಆತ ಹೇಳಿದ್ದ. ನಂತರ ಕಾಲ್ ಡೇಟಾನ ಪರಿಶೀಲಿಸಿದಾಗ್ಲೇ ನೇಹ ಬೆಡ್ಸ್ ಪವನ್ ನಡುವಿನ ಪಲ್ಲಂಗದಾಟ ಬಟಾಬಯಲಾಗಿತ್ತು. ಆಗ ಪವನ್ನ ಅರೆಸ್ಟ್ ಮಾಡಿ ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸ್ತಿದ್ದಂತೆ ಪವನ್ ಹಂತಕರ ಹೆಸರನ್ನ ಬಾಯಿ ಬಿಟ್ಟಿದ್ದ. ಆದ್ರೆ ನೇಹಾಳ ಹೆಸರನ್ನ ಮಾತ್ರ ಎಲ್ಲೂ ಹೇಳಿರ್ಲಿಲ್ಲ. ಎಷ್ಟೇ ಕೇಳಿದ್ರು ನಾನೇ ಕೊಲೆ ಮಾಡಿಸಿದ್ದು ಅಂತಾನೆ ತನ್ನ ಪ್ರಿಯತಮೆಯನ್ನ ಕಾಪಾಡೋಕೆ ಇನ್ನಿಲ್ಲದಂತೆ ಶತಪ್ರಯತ್ನ ಪಟ್ಟಿದ್ದ. ಆದ್ರೆ ಹತ್ಯೆ ನಡೆದ ನಂತರ ನಿನ್ನ ಗಂಡ ಸತ್ತು ಹೋದ, ಇನ್ನು ಮುಂದೆ ನಾವು ಹಾಯಾಗಿ ಇರಬಹುದು ಅಂತ ಮೆಸೇಜ್ ಮಾಡಿ ಅದನ್ನ ಪವನ್ ಡಿಲೀಟ್ ಮಾಡಿದ್ದ. ಅದೊಂದೇ ಒಂದು ಮೆಸೇಜ್ನಿಂದ ನೇಹ ಕೂಡ ಕೊಲೆ ಕೇಸಲ್ಲಿ ಭಾಗಿಯಾಗಿದ್ದಾಳೆ ಅಂತ ಪೊಲೀಸರು ಅವಳನ್ನು ಅರೆಸ್ಟ್ ಮಾಡಿದ್ರು. ಬಳಿಕ ನೇಹಾಳನ್ನ ತೀವ್ರವಾಗಿ ವಿಚಾರಣೆ ನಡೆಸಿದಾಗ ಸತ್ಯವನ್ನ ಒಪ್ಕೊಂಡಿದ್ಲು. ನನ್ನ ಗಂಡ ನನಗೆ ಕಿರುಕುಳ ಕೊಡ್ತಿದ್ದ, ಅದಕ್ಕಾಗಿ ನಾನು ನನ್ನ ಫ್ರೆಂಡ್ ಜೊತೆ ಸೇರ್ಕೊಂಡು ಅವನನ್ನ ಕೊಲೆ ಮಾಡಿದೆ ಅಂತ ಹೇಳಿದ್ಲು. ಜೊತೆಗೆ ಕೊಲೆಗಾರರು ಕೊಲೆ ಮಾಡಿದ ನಂತರ ಇವರಿಬ್ಬರನ್ನ ಬ್ಲಾಕ್ ಮೇಲ್ ಮಾಡೋಕೆ ಕಾಲ್ ರೆಕಾರ್ಡಿಂಗ್ ಹಾಗೂ ಮೆಸೇಜ್ಗಳನ್ನ ಹಾಗೆ ಇಟ್ಕೊಂಡಿದ್ರು. ಒಂದು ವೇಳೆ ಇನ್ನುಳಿದ ಎರಡು ಲಕ್ಷ ಹಣ ಕೊಡದಿದ್ರೆ ಆಗ ಇದನ್ನ ತೋರಿಸಿ ಹೆದರಿಸಬಹುದು ಅನ್ನೋದು ಇವರ ಪ್ಲಾನ್ ಆಗಿತ್ತು. ಆದ್ರೆ ಇವರು ಸಿಕ್ಕಿ ಬೀಳೋದರ ಜೊತೆಗೆ ಸಾಕ್ಷಿಗಳು ಕೂಡ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ವು. ಇದರಿಂದ ಇವತ್ತು ಎಲ್ರು ಜೈಲು ಪಾಲಾದ್ರು. ಇಲ್ಲಿ ಗಂಡನನ್ನ ಬಿಟ್ಟು ತವರು ಮನೆಯಲ್ಲಿದ್ದ ನೇಹ ಡೈವರ್ಸ್ ತಗೊಂಡು ಲವರ್ ಜೊತೆ ಓಡ್ ಹೋಗಿದ್ದಿದ್ರೆ ಇವತ್ತು ಎಲ್ರು ಚೆನ್ನಾಗಿರ್ತಿದ್ರು. ಆದ್ರೆ ಗಂಡ ಬೇಡ, ಅವನ ಆಸ್ತಿ ಮಾತ್ರ ಬೇಕು ಅಂತ ಹೋದವಳು ಇದೀಗ ಜೈಲು ಪಾಲಾಗಿದ್ದಾಳೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.